ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಅಭಿಷೇಕ್ ಶರ್ಮಾ ಸೃಷ್ಟಿಸಿದರು ಎಂಟು ಹೊಸ ದಾಖಲೆ ಅಂತ ಹೇಳಬೇಕು. ಮತ್ತು ದೊಡ್ಡ ದೊಡ್ಡ ದಿಗ್ಗಜರ ದಾಖಲೆ ಉಡಿಸ್ ಮಾಡಾಕಿದ್ರು ಅಭಿಷೇಕ್ ಶರ್ಮಾ ಅಂತ ಹೇಳಬೇಕು. ಹಾಗಾದರೆ ಅಭಿಷೇಕ್ ಶರ್ಮಾ ಮಾಡಿರೋಂಥ ದಾಖಲೆಗಳು ಏನು ಇವತ್ತ ಅದು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇಂಗ್ಲೆಂಡ್ ಅವರು ಇವತ್ತು ಟಾಸ್ ಗೆದ್ದು ಬೌಲಿಂಗ್ ಮಾಡ್ರು ಅಂತ ಹೇಳಬೇಕು. ಆದರೆ ಆ ಬೌಲಿಂಗ್ನ ಬೆವರಿಳಿಸಿದ್ರು ಅಭಿಷೇಕ್ ಶರ್ಮಾ ಅಂತ ಹೇಳಬೇಕು. ಒಂದು ಕಡೆ ವಿಕೆಟ್ನ ಬೀಳ್ತಿರೋ ಅಭಿಷೇಕ್ ಶರ್ಮಾ ಅವರು ನಿಂತು ಇನ್ನೂರ ನಲವತ್ತ ಏಳು ರನ್ನ ಹೊಡಿತು ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಒಂಬತ್ತು ವಿಕೆಟ್ನ ಕಳ್ಕೊಂಡು ಇನ್ನೂರ ನಲವತ್ತೇಳನ್ನ ಹೊಡಿತು ಅಂತ ಹೇಳಬೇಕು. ಅಭಿಷೇಕ್ ಶರ್ಮಾ ಅವರು ಹದಿಮೂರು ಸಿಕ್ಸ್ನ ಹೊಡೆದಿದ್ದಾರೆ ಅಂತ ಹೇಳಬೇಕು. ಇವತ್ತಿನ ಮ್ಯಾಚಲ್ಲಿ ಹದಿಮೂರು ಸಿಕ್ಸ್ ಹೊಡೆದ ಅಂತ ಹೇಳಬೇಕು. ಕೇವಲ ಐವತ್ನಾಲ್ಕು ಬಾಲ್ಗೆ ನೂರ ಮೂವತ್ತೈದು ರನ್ ಹೊಡೆದಿದ್ದಾರೆ ನಮ್ಮ ಭಾರತದ ಪರವಾಗಿ ಅಭಿಷೇಕ್ ಶರ್ಮಾ ಅಂತ ಹೇಳಬೇಕು. ಒಂದು ಹಂತದಲ್ಲಿ ಎಲ್ಲರೂ ಕೂಡ ವಿಕೆಟ್ ಸಂಜು ಸ್ಯಾಮ್ಸನ್ ಕಳ್ಕೊಂಡ್ರು ಅಂತ ತಿಲಕ್ ವರ್ಮ ಜೊತೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಮತ್ತು ಎಪ್ಪತ್ತು ರನ್ ಪಾರ್ಟ್ನರ್ಶಿಪ್ ಮತ್ತು ಕೇವಲ ಇಪ್ಪತ್ತೊಂಬತ್ತು ಬಾಲಲ್ಲಿ ಎಪ್ಪತ್ತು ರನ್ಗಳ ಪಾರ್ಟ್ನರ್ಶಿಪ್ನ ಕಲೆ ಹಾಕಿದ್ರು ಅಭಿಷೇಕ್ ಮತ್ತು ತಿಲಕ್ ವರ್ಮ ಅಂತ ಹೇಳ್ಬೇಕು. ಇದರಲ್ಲಿ ಸಿಂಹ ಫಾಲು ಬರೀ ಅಭಿಷೇಕ್ ಶರ್ಮಾ ಅವ್ರದ್ದು ಅಂತ ಹೇಳ್ಬೇಕು. ಅಂದರೆ ಶಿವಮ್ ದುಬೆ ಅವರು ಮೂವತ್ತು ರನ್ ಹೊಡೆದಾರೆ ಅಂತ ಹೇಳ್ಬೇಕು. ಅದೇ ಬಿಡ್ತು ಅಂದ್ರೆ ಯಾರು ಕೂಡ ಹೇಳ್ಕೊಂಡಂತ ಇನ್ನಿಂಗ್ಸ್ ಕೊಡಲಿಲ್ಲ ಅಂತ ಹೇಳ್ಬೇಕು. ಆದರೆ ಅಭಿಷೇಕ್ ಶರ್ಮಾ ಅವರು ಸಿಂಗಲ್ ಹ್ಯಾಂಡೆಡ್ಗೆ ನಿಂತು ಮ್ಯಾಚ್ನ ಮುಂದೆ ತಗೊಂಡೋದ್ರು ಅಂತ ಹೇಳ್ಬೇಕು. ರನ್ನ ಪುಷಪ್ ಮಾಡು ಅಂತ ಹೇಳ್ಬೇಕು. ಎಲ್ಲ ಓವರು ಕೂಡ ಹದಿನೆಂಟು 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 ರನ್ ಇಪ್ಪತ್ತು ರನ್ ಈ ರೀತಿ ಹೊಡ್ತಿರು ಅಂತ ಹೇಳ್ಬೇಕು. ಮತ್ತು ಒಂದು ವಿಶೇಷ ದಾಖಲೆ ಮಾಡ್ರು ಅಂತ ಹೇಳ್ಬೇಕು. ಕೇವಲ ಮೂವತ್ತೇಳು ಬಾಲ್ಗೆ ನೂರನ್ನ ಹೊಡ್ರು ಅಂತ ಹೇಳ್ಬೇಕು. ಇದು ಮೂವತ್ತ್ನಾಲ್ಕು ಬಾಲ್ಗೆ ಮೂವತ್ತ್ಮೂರು ಬಾಲ್ಗೆ ಬರಬೇಕಿದ್ದು ಸ್ವಲ್ಪ ತಡವಾಯಿತು, ಸ್ವಲ್ಪ ರನ್ ಬರಲಿಲ್ಲ ಲಾಸ್ಟ್ಲಿ ಅಂತ ಹೇಳ್ಬೇಕು. ಇಲ್ಲ ಅಂದರೆ ರೋಹಿತ್ ಶರ್ಮಾ ಅವರು ಹೊಡೆದಂಥ ಮೂವತ್ತೈದು ಬಾಲ್ಗೆ ಸೆಂಚುರಿ ಶ್ರೀಲಂಕಾದ ಮೇಲೆ ಈಗ ಇವರು ಮುರ್ದಿಯರು ಅಂತ ಹೇಳ್ಬೇಕು. ಮೂವತ್ತ್ಮೂರು ಬಾಲ್ ಮೂವತ್ತೆರಡು ಬಾಲಲ್ಲೇ ಸೆಂಚುರಿ ಒಂದು ಮಿಸ್ ಆಯಿತು, ಹೈಯೆಸ್ಟ್ ದಾಖಲೆ ಅಂತ ಹೇಳ್ಬೇಕು. ಮತ್ತು ಟಿ ಟ್ವೆಂಟಿಯಲ್ಲಿ ಪವರ್ ಪ್ಲೇಲಿ ನಮ್ಮ ಭಾರತ ತಂಡ ಹೊಸ ದಾಖಲೆ ಮಾಡಿದೆ ಅಂತ ಹೇಳ್ಬೇಕು. ಯಾಕಂತಾರೆ ತೊಂಬತ್ತ ಏಳು ರನ್ ಹೊಡೆದಾರೆ ಅಂತ ಹೇಳ್ಬೇಕು. ಟಿ ಟ್ವೆಂಟಿಯಲ್ಲಿ ಇತಿಹಾಸದಲ್ಲೇ ಇಂಟರ್ನ್ಯಾಷನಲ್ ತಾಳೋದಾಯ್ತು ಅಂತಾರೆ ನಮ್ಮ ಭಾರತ ಏಕೈಕ ತಂಡ ಅಂತ ಹೇಳ್ಬೇಕು ಪವರ್ ಪ್ಲೇ ಇಷ್ಟೊಂದು ರನ್ನ ಹೊಡೆದಿರೋದು ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸರ್ಟ್ ಮಾಡಿ. ಮತ್ತು ಭಾರತ ತಂಡದ ದಾಖಲೆಗಳ ಬಗ್ಗೆ ಇನ್ನೂ ಕೂಡ ಇಂಗ್ಲೆಂಡವರು ಚೇಸ್ ಮಾಡ್ತಾ ಇದ್ದಾರೆ. ಈ ಚೇಸ್ನ ಯಾವ ರೀತಿ ಮಾಡ್ತಾರೆ ಅಂತ ಕೂಡ ನೋಡಬೇಕು. ಈ ಮೋಸ್ಟ್ಲಿ ಚೇಸ್ ಮಾಡಲೂಬೋದು, ಮಾಡ್ದಲೇ ಇರಲೂಬೋದು. ಬೆಳಗ್ಗೆ ಅಥವಾ ಯಾವ ಥರ ವೀಡಿಯೋ ನೋಡ್ತಿತ್ತು ಅಂದರೆ ಕಮೆಂಟ್ಸಲ್ಲಿ ಕಮೆಂಟಲ್ಲಿ ಉಗ್ಗಿಯೋಕೆ ಹೋಗಬೇಡಿ ಗುರು, ಆಲ್ರೆಡಿ ಹಂಗಾಗ್ಬಿಟ್ಟೈತೆ ಹಿಂಗಾಗ್ಬಿಟ್ಟೈತೆ ನೀನೇನೋ ತಗೊಡು ಹಿಂಗೆ ಹೇಳೋದು ಅಂತ ಉಗ್ಗಿಯೋಕೆ ಹೋಗಬೇಡಿ. ಮತ್ತು ಸಂಜು ಸ್ಯಾಮ್ಸಂಗ್ ಅವರು ತಿಲ್ಸ್ ಸೂರ್ಯಕುಮಾರ್ ಯಾದವ್ ಬ್ಯಾಡ್ ಫಾರ್ಮಲ್ಲಿ ಅಂತ ಹೇಳ್ಬೇಕು. ಯಾಕಂತಾರೆ ಅವ್ರಿಬ್ಬರು ಕೂಡ ನೋಡ್ತು ಅಂತಾರೆ. ಸಂಜು ಸ್ಯಾಮ್ಸಂಗ್ ಒಂದು ಮೊದಲೇ ಮ್ಯಾಚು ತಕ್ಕ ಮಟ್ಟಿಗೆ ಆಟ ಆಡ್ರಂತಾರೆ ಜೀರೋ ಜೀರೋ ಜೀರೋ. ಇವರು ಕೂಡ ಸೂರ್ಯಕುಮಾರ್ ಯಾದವ್ ಎಲ್ಲೋ ಒಂದು ಮ್ಯಾಚು ನಾಲ್ಕು ರನ್ ಎಂಟು ರನ್ ಹೊಡೆದು ಅನ್ನೋದು ಬಿಡ್ತಾರೆ, ಎಲ್ಲ ಮ್ಯಾಚು ಜೀರೋ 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 ಆಗಿದೆ ಅಂತ ಹೇಳ್ಬೇಕು. ಇವತ್ತು ಕೂಡ ಸೇಮ್ ಶಾಟ್ ಔಟ್ ಆರು ಅಂತ ಹೇಳ್ಬೇಕು. ಆದರೆ ಈ ವಿಡಿಯೋ ಮಾಡ್ತಿರೋದು ಅಭಿಷೇಕ್ ಶರ್ಮಾ ರಿಲೇಟೆಡು. ಅಭಿಷೇಕ್ ಶರ್ಮಾ ಅವರು ಹದಿನಾ ಹದಿಮೂರು ಫೋರು ಏಳು ಫೋರ್ ಅಲ್ಲ ಹದಿಮೂ ಹದಿಮೂರು ಸಿಕ್ಸು ಏಳು ಫೋರ್ನ ಹೊಡೆದಿರು ಅಂತ ಹೇಳ್ಬೇಕು. ಇವತ್ತು ಟೋಟಲಾಗಿ ಮೂವತ್ತ ಐವತ್ನಾಲ್ಕು ಬಾಲಲ್ಲಿ ನೂರ ಮೂವತ್ತೈದು ರನ್ನ ಹೊಡೆದು ತಂಡದ ಜಯಕ್ಕೆ ಮೇನ್ ಕಾರಣ ಆಗೇ ಆಗ್ತಾ ಇದ್ರ ಬಗ್ಗೆ ನೋ ಡೌಟು. ಸಿಗೋಣ ನೆಕ್ಸ್ಟ್ ವಿಡಿಯೋ. ತಡ ಬೈ ಬಂದು ನಮಸ್ಕಾರ. ಜೈ ಆರ್ ಭಾರತ.